ಏ ಯಪ್ಪ, ಏ ಯಪ್ಪ, ಬಂದ್ ಬಿಟ್ಲು ಬಂದ್ ಬಿಟ್ಲು. ಏ ಯಪ್ಪ, ನಮ್ಮ ಅಮ್ಮನಿಗೆ ಹೇಳಿವನು ಅಮ್ಮನಿಗೆ. ಏ ಯಮ್ಮ, ಏ ಯಮ್ಮ, ಏ ಯಮ್ಮ,
ಯಾಕೋ ಯಾಕೆ ಒದರ್ತಿ?
ಏ ಯಮ್ಮ, ಬಂದ್ ಬಿಟ್ಲು ಬಂದ್ ಬಿಟ್ಲು ಬಂದ್ ಬಿಟ್ಲು.
ಆ ಯಾರು ಯಾರು ಬಂದಿರೋರು?
ಏ ಅಮ್ಮ, ನೀನು ಅಪ್ಪನಿಗೆ ಏನಾಗುವಿ?
ಆ ಹಾಗೆ ಅವಳೇ.
ಹ್ಮ್ ಅವಳೇ ಅವಳೇ. ಏ ಅಮ್ಮ, ಅವಳೇ ಅವಳೇ.
ಆ ಏ ನಿನ್ನ ಹೆಂಡತಿ ಬಂದಿರುವಳೇನೋ?
ಹಾ
ನಿನ್ನ ಹೆಂಡತಿ ಬಂದಿರುವಳೇನೋ ಅಂತ.
ಹೂನ ಜಾನ ಮರಿಯ.
ಏಯ್, ನಿನ್ನ ಹೆಂಡತಿ ಬಂದ್ರೆ ಏನಾಯ್ತು, ಹೆದರ್ತಾರೇನು?
ಹಾ ಅನ್ಸ್ಬಾರ್ದನೇವ್ವ ಯಮ್ಮ, ಹ್ಯಾಂಡ್ರ ಬರಾನ ಗಾಂಡ್ರ ಅನ್ಸ್ಬಾರ್ದು.
ಅಂಜಬಾರ್ದು. ಯಾಕಪ್ಪ ಅಂಜಬಾರ್ದು?
ಯಾ ಅದ್ಯಾಕ ನೀ ಬಂದಾಗ ಅಪ್ಪ ಅಂಜಿ ಮೂಲ್ಯ ಕೂತಿರತ್ಲ.
ಯಾಕ ಏನಾತು? ಏನೋ ತಮ್ಮ ಸುದ್ದಿಯಾಗದಿಲ್ಲ. ಹರಮರೆಡ್ಡಿ, ನಿನ್ನ ಹೆಂಡತಿ ಬಂದರೆ ಒಳ್ಳೆ ಬಟ್ಟೆಗಳನ್ನ ಹಾಕೊಂಡ್ಬರ್ಬೇಕು.
ಹಾ ಹಾ ಯಮ್ಮ,
ಹ್ಞೂ ಯಪ್ಪ. ಯಾಕ?
ಹ್ಯಾಂಡ್ರ ಹೊಸ್ದಾಗಿ ಬಂದನ ಗಾಂಡ್ರು ಒಳ್ಳೆ ಚಲೋ ಅರ್ಬಿ ಹಾಕೊಂಡ ಬರಾಕ್ಬೇಕ.
ಹೌದು.
ಮೈ ಮ್ಯಾಲ ಗಾಂಡ್ರ ಗಾಂಡ್ರು ಬಂದ.
ಹಾ ಹಾ ಏಯ್ ಏನು ತಮ್ಮ ಹನುಮರೆಡ್ಡಿ, ಸುಮ್ಮನೆ ಹೋಗಿ ಹಾಕೊಂಬರ್ವಿಲ್ಲ?
ಆ ಯಮ್ಮ, ಇವಿತ್ರ ನಡೆಯಂಗಿಲ್ಲ ನಾವ.
ಯಾಕ? ಓ ತಮ್ಮ, ಇವು ಎಲ್ಲ ನಡೆಯಂಗಿಲ್ಲ. ಅದಕ್ಕೆ ಸುಮ್ಮನೆ ಹೋಗಿ ಚಲೋ ಬಟ್ಟೆಗಳನ್ನ ಹಾಕೊಂಬರು.
ನಡೀತಾವ ಪಂಚರ್ಗಳ ಸಹಿ ಮಾಡ್ಸ್ಕೊಂಡ್ ಬಾತಾವ.
ಏನು ತಮ್ಮ ಸುದ್ದಿಯಾಗದಿಲ್ಲ? ಹರಮರೆಡ್ಡಿ, ಹಾಗೆಲ್ಲ ಮಾತಾಡಬಾರ್ದು.
ಹಾ ಹ್ಮ್
ಇವತ್ತಿನ ದಿವಸ ಒಳ್ಳೆ ಬಟ್ಟೆಗಳನ್ನು ಹಾಕೊಳ್ಳಿಕ್ಕೆ ಬೇಕು. ಸುಮ್ಮನೆ ಹೋಗು.
ನೋಡ್ಬೇ ಅಮ್ಮ, ಇವತ್ತಿನ ಒಳ್ಳೆ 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 ಚಲೋ ಅರ್ಬಿ ಹಾಕೊಂಡ ಬರಕ್ ಬೇಕಂದ್ಯಾ?
ಹಾ ಹೌದು.
ಯಾಕ ಅದನ್ನ ಹುಣ್ಣಿಮೆ ಹಬ್ಬ ಇದ್ದಂಗನ
ಏ
ಏನ್ ನಂಬರ್ ಹತ್ತಿದಂಗೋ.
ಹಾಗಲ್ಲಪ್ಪ, ಅವಳು ಒಳ್ಳೆ ಭಾಗ್ಯವಂತರ ಮಗಳು.
ಹ್ಮ್ ಹ್ಮ್ ಹ್ಮ್
ಅವಳ ಮುಂದೆ ಹೀಗೆಲ್ಲ ಹುಚ್ಚರಂತೆ ನಿಲ್ಲಬಾರದು.
ಹ್ಮ್
ಅದಕ್ಕೆ ಸುಮ್ಮನೆ ಹೋಗಿ ಹೊಸ ಬಟ್ಟೆಗಳನ್ನ ಹಾಕೊಂಬರು.
ಹಂಗ ಆದ್ರ ನೋಡ್ಬೇ ಅಮ್ಮ, ನೀ ಹೊಸ್ತಾಗಿ ಬಂದಾಗ ಅಪ್ಪೋಳಿ ಚಲೋ ಅರಿಬಿ ಹಾಕೊಂಡ್ ಬಂದಿದ್ನ.
ಹಾ ಏನಂತ ನಾನು ಏನ್ ಸುದ್ದಿ ಆಗದಿಲ್ಲ? ಏ ತಮ್ಮ, ಸುಮ್ಮನೆ ಹೋಗಿ ಹಾಕೊಂಬರುವಿಲ್ಲ?
ಹಾ
ಆ ಓ ಯಾಕೋ?
ಯಾಕೋ ತಮ್ಮ?
ಯಾರು ಹಾಕೊಂಡು ಬರ್ಲಿವಾ ಯವ್ವ?
ಆ
ನಾನು ಇವೇ ಎಲ್ಲ ಇದಾದ ಏನೋ ನಿಂತಾದ ಒಳಗೆ ಗೂಟ್ ಜೋತಾಡ್ತೈತು.
ಹಾಗಾದ್ರೆ ಭರಮರೆಡ್ಡಿ ಆ ವೇಮರೆಡ್ಡಿ ಹಾಕಿ ಮರಗು.
ಹಾ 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 ಅವನು ಮಣ್ಕೊಂಡ ಚಲೋ ಅದವಲ್ವೇ?
ಹೌದಪ್ಪ.
ಯವ್ವ
ಏನು ಸುದ್ದಿ ಆಗೋದಿಲ್ಲ ಭರಮರೆಡ್ಡಿ.
ಈಗ ಅವ ಮನ್ಯಾಗಿಲ್ಲನುವ, ಈಗ ಅವ ಮನಿ ಒಳಗಿಲ್ಲನ.
ಆ ಹಾ ಏಯ್
ಆ ಏ ಮಾರಯ್ಯ, ಅವನ ತುಟಿಗಿಲ್ಲೇ,
ಏನ್ ಸುದ್ದಿ ಆಗೋದಿಲ್ಲ
ಅವನ ತುಟಿಗಿಲ್ಲ ತುಟಿಗಿಲ್ಲ ನನ್ನ
ಏನಂದಿ?
ಅವನು ತುಟಿಗಿಲ್ಲ ತುಟಿಗಿಲ್ಲ ನನ್ನ
ಹೇಗಾದ್ರೆ ಮಾಡಿ ಹಾಕೊಂಬರೋಗು.
ಹೋಗ್ಲ ಅಮ್ಮ,
ಆ ಹೋಗಪ್ಪ
ಹೋಗ್ಲ ಯವ್ವ,
ಹೋಗಪ್ಪ.
ನೀ ನನಗೆ ಹೋಗ ಹೋಗಂತಿ, ನಾ ಎಲ್ಲಿ ಹೋಗಲೇ?
ಏನೋ ತಮ್ಮ ಸುದ್ದಿಯಾಗರೇದಿಲ್ಲೋ ಭರಮರೆಡ್ಡಿ, ಹಾಗೆಲ್ಲ ಮಾಡಬಾರ್ದು.
ಹ್ಮ್
ಇವತ್ತಿನ ದಿವಸ ಒಳ್ಳೆ ಬಟ್ಟೆಗಳನ್ನು ಹಾಕೊಳ್ಳಿಕ್ಕೆ ಬೇಕು, ಸುಮ್ಮನೆ ಹೋಗು.
ಹೋಗ್ಲ ಯಮ್ಮ, ಹೋಗ್ಲ ಯವ್ವ.
ಹೋಗಪ್ಪ. ಆ ಹೌದು ಹೋಗ್.
ಹೇಗೆ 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 ಹಾಕಿಕೊಳ್ಳೋದಪ್ಪ ಹೊಸ ಬಟ್ಟೆಯನ್ನು? ಹ್ಯಾಂಗ ಹಾಕೋದಪ್ಪ? ಗಂಡಿಗೆ ಬುರು ಏ ಹ್ಯಾಂಗ ಹಾಕೋದು ಪಪ್ಪ್ಯ? ನೀ ಅಲ್ಲೇ ಗಪ್ಪ್ಯ. ಹ್ಯಾಂಗ ಹಾಕೋದಪ್ಪ? ಹಾ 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 ಹ್ಯಾಂಗಾರ ಹಾಕೋದು ಮಾರಾಯ? ಹಾ ಏ ಮಾರಾಯ, ಇಲ್ಲೊಂದ ಮಳೆ ಬಡ್ಲಕ್ ಗಚ್ಚಂಗೆ.
ಹಾ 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 ಹ್ಯಾಂಗ ಹಾಕೊಳ್ ಸಂತ್ರ, ಹ್ಯಾಂಗ ಹಾಕೊಳ್ತಿ ಅದನ್ನ? ಗೊತ್ತಾಯ್ತೋ ಯಪ್ಪ ನನಗ, ಗೊತ್ತಾಯ್ತೋ ಯಪ್ಪ, ಗೊತ್ತಾಯ್ತೋ ಯಪ್ಪ ನನಗ, ಗೊತ್ತಾಯ್ತೋ ಹುಡುಗ. ಏ ನೀನೇ ನಂದ್ರೊಳಗೆ ಹೊಕ್ಕಿಯೋ, ಏ ನಾನೇ ನಿಂದ್ರ ಹೋಗ್ಲಿ. ಏ ಹಿಂಗಾಗನ ಬಲೋ ರಾಯ್ ಮೋಯ್ ಆದಕಟ್ಟು ಮಾರಾಯ. ಆಹಾ ಆಹಾ ಆಹಾ. ಈಗೊಳೆ ಗಾವತ್ ನೋಡಿಪ್ಪ, ಈಗೊಳೆ ಲಕ್ಕ ನೋಡು. ಅಯ್ಯೋ ಯಪ್ಪ, ನಮ್ಮ ತುಡಿಗೆಲ್ಲ ಸಿಕ್ತಿರಪ್ಪ.
ಏ ತುಡುಗ,
ಯಾಕಪ್ಪ ಬಳೋಬಾಳ ರೇಣುಕಾದೇವಿ ಜಾತ್ರೆಗೆ ಬಂದ ಮದ್ರಕಂಡು ಹುಡುಗ, ತುಪ್ಪದ ಗಡಗ, ಸಿಗರೇಟ್ ತುಡುಗ,
ಏ ಭರಮರೆಡ್ಡಿ, ಲೇ ಲೇ ಭರಮರೆಡ್ಡಿ,
ಏನಪ್ಪ ವೇಮರೆಡ್ಡಿ,
ಇದು ನನ್ನ ಶೆಲ್ಲೆ.
ಏ ಇದು ನಿಂದಲ್ಲ ಮತ್ತ.
ಹಾಗಾದರೆ ಅದನ್ನೇಕೆ ಹಾಕಿಕೊಂಡು ಬಂದೆ?
ಇವತ್ತು ಒಂದ ದಿನ ಕೊಡುವಪ್ಪ,
ಏನಂದೆ?
ಇವತ್ತು ಒಂದ ದಿನ ಕೊಟ್ಟು ನೋಡು.
ಇವತ್ತು ಒಂದೇ ದಿವಸ ಯಾಕೆ ಅಂತ?
ಇವತ್ತು ನಂದು ಬಂದೈತೋ ಗಬರು.
ನಿನ್ನದೇನು ಬಂದಿರುವುದು?
ಯಾ ನನಗೇನು ಬ್ಯಾನಿ ಬರ್ತತಿ?
ಹಾ, ಮತ್ತೆ
ಹೊಸದಾಗಿ ಹೊಸದಾಗಿ ಹ್ಞೂ ಹಾ
ಹೊಸದಾಗಿ? ಏಯ್, ಹೊಸದಾಗಿ ನಿನ್ನದೇನು ಬಂದಿರುವುದ?
ಏ ವೇಮಣ್ಣ, ನಿನಗೆ ಗೊತ್ತಾ ಇಲ್ಲನಪ್ಪ?
ಆ ಹೇ, ಗೊತ್ತೇ ಇಲ್ವಲ್ಲ.
ಹಾಕೋ ನನ್ನ ಮಂಜಾಳ ಹೋಗ್ಲಿ, ನಿನಗೇನು ಮನ್ ಗೊತ್ತ?
ಯಾಕೋ?
ನೀ ಏನು ಮನ್ಯಾಗಿರಾವು ಬಿಡಾವು ಮಣಿ ಸುತ್ತ ನಿನಗೇನು ಗೊತ್ತ? ನಿನ್ನ ವ್ಯವಹಾರ ಬಿಡಿ ಆ ಕಡೆಪ ಮಂದಿ ಗುಡ್ಸ್ಲಿ ಅಣಿಕೆ ಹಾಕೋದು ಹೋಗ.
ಏ, ಸುಮ್ಮನೆ ಹೇಳುವೆಯಾ ಇಲ್ಲೋ?
ಏ ಹೇಳ್ತಪ್ಪ ಹೇಳ್ತು.
ಹಾ ಹೇಳು.
ನೋಡು ವೇಮಣ್ಣ, ಇವತ್ತ ನಂದು.
ಹೀಗೆ ಶಿಳ್ಳು ಹಾಕುತ್ತಾ ಹೋದ್ರೆ ಹೇಗೆ ತಿಳಿಬೇಕು?
ಹಾ ಮಾರಾಯ, ಅದ್ರ ಒಳಗ ತಿಳ್ಕೊಬೇಕಪ್ಪ ಅದನ್ನ.
ಏ ಹಾಗಾದ್ರೆ ನೋಡು ಭರಮಣ್ಣ,
ಅದ್ರ ಒಳಗ ನನ್ನ
ಇನ್ನೊಂದು ಸಾರಿ ಹೇಳು ನೋಡೋಣ.
ಅದ್ರ ಒಳಗ ನನ್ನ
ಏಯ್ ಯಾಕೋ?
ಇನ್ನೊಂದಕ್ಕಪ್ಪ ಹೇಳ ನೆನಪ.
ಹಾ ಹಾ ಹೇಳು ಹೇಳು.
ಈ ಸಲ ತಿಳ್ಕೊಬೇಕಾ ಮತ್ತ?
ಹಾ
ನೋಡು ವೇಮಣ್ಣ, ಇವತ್ತ ನಂದು.
ಏಯ್ ಅಲ್ಲೋ, ಹೀಗೆ ಶಿಳ್ಳು ಹಾಕುತ್ತಾ ನಗುತ್ತಾ ಹೋದ್ರೆ ಹೇಗೆ ತಿಳಿಯಬೇಕು?
ಹಾ ತಿಳಿಯುತ್ತ ಕೊಳಕು ಕುಂಬಳಕಾಯಿ ಆಯ್ತು ಅದು.
ಯಾಕೋ?
ನಗಿ ಒಳಗೆ ತಿಳ್ಕೊಬೇಕಪ್ಪ ಅದನ್ನ.
ಏಯ್ ಅದು ಹೇಗೆ ಸಾಧ್ಯನೋ?
ಅಂತ ಹುರುಪ ಇರ್ತೈತೆ ಅದ.
ಏಯ್ ಸುಮ್ಮನೆ ಹೇಳುವಿಯೋ ಇಲ್ಲೋ?
ಹ್ಮ್ ಹ್ಮ್ ಓ ಇನ್ನೊಂದು ಕಪ್ಪೆ ಹೇಳಂದ.
ಹಾ ಹಾ
ಹಂಗಾದ್ರೆ ಇಲ್ಲಿ ನೋಡು ವೇಮಣ್ಣ, ಆ ಕಡೆ ನಡಿಯಪ್ಪ,
ಹಾ ಏ ಯಾವ ಕಡೆ?
ಆ ಕಡೆ ಆ ಕಡೆ.
ಆ ಕಡೆ. ಹಾ ಬಾ, ಹಾಗಾದ್ರೆ ಹೋಗೋಣ. ಯಾಕೋ?
ಅಲ್ಲಿ ಬ್ಯಾಡಪ್ಪ, ಜಾಗ ಸುಮಾರತಿ. ಈ ಕಡೆ ಬಾ,
ಹಾ ಹಾ ಯಾ ಕಡೆ?
ಈ ಕಡೆ ಬಾ.
ಹಾ ಏ ನೋಡು, ಆ ಕಡೆ ಈ ಕಡೆ ಏನು?
ಏ ಮಾರಾಯ, ಏ ಸ್ವಲ್ಪ ಸಾರ್ ನಿಂದ್ರಲ್ಲ, ಹಿಂಗೆಲ್ಲ ಬಾಗಲ ಸೂಲಗ ಬಾಯಿ ನಿಂದ್ರಬಾರ್ದು.
ನೋಡು,
ಹಾ, ತುಳಿದವ ದೊಡ್ಡವ ಹಿರಿಯ ಏನಪ್ಪ.
ಏ ನೋಡು ನೋಡು.
ಹಾ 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 ಇನ್ನೊಂದ್ ಸ್ವಲ್ಪ ಸರ್ ನಿಂದ್ರಲ್ಲ.
ಹಾ ಹಾ
ಹಾ ಹಾ ಹಾ ನಿತ್ಯ ಕಾಲನ್ನು ಜೋಡಿಸ್ಪ.
ಏ ಯಾಕೋ?
ಇವು ಕಾಲ ಜೋಡಿಸಪ್ಪ.
ಏನು?
ನಿನಗೆ ಬರ್ಲಿಕ್ಕೆ ಸ್ವಾಮಿಗಳು ಕೂತಾರ, ಹೇಳ್ತಾರ ಅವ್ರು.
ಏಯ್ ಹಾ ನೋಡು.
ಹಾ ಹಾ ಜೋಡಿಸಿದ್ಯಾ? ಏ ಮಾರಿ ಅಟ್ಟ ಎಟ್ಟು ಮಾಡ ಇನ್ನು ಕಾಯಾಟಿ ಮುಗಿಪ ಹೇಳ್ತ.
ಏ ಅಲ್ಲೋ, ಕಾಲು ಜೋಡ್ಸು ಕೈ ಮುಗಿ ಅಂತ ನಾಟಕ ಮಾಡುತ್ತಿರುವೇನು?
ಇಲ್ಲಪ್ಪ, ಆಟ ಮಾಡಿತ್ತು ಆಟ.
ಸುಮ್ಮನೆ ಹೇಳುವೆಯೋ?
ಇಲ್ಲ, ಆಟ ಹಚ್ಚಿದೀವು.
ಹಾ ಹಾ ನೋಡು ಮತ್ತೆ. ಯಾಕೋ
ಹಾ ಏ ಆತಪ್ಪ, ಹಾ ಹಾ ಯಾತು ಗಪ್ಪಲ.
ಸುಮ್ಮನೆ ಹೇಳುವೆಯೋ? ಹಾ ನನ್ನ ಶಲ್ಯ ಕೊಡುವೆಯೋ? ಹಾ ಹಾ ಹಾ
ನೋಡು ವೇಮಣ್ಣ,
ಹಾ ಹಾ
ಇವತ್ತ ನಂದು ಹೇಳ್ತೋ ಗಬ್ರು.
ಹೆಂಡತಿ ಬಂದಿರವಳಂತೆ ಹೆಂಡತಿ
ಬಂದಾದ ನಾಲ್ಕು ಸುಳ್ಳು ಮಾತಾಡೋನು.
ಏಯ್, ನಿನ್ನ ಹೆಂಡತಿ ಬಂದರೆ ನನ್ನ ಚೆಲ್ಲೆ ಏಕೆ ಹಾಕಿಕೊಂಡು ಬಂದೆ?
ಯಾ ಹೇಳಿದ್ರು ಬಿಡಂಗಿಲ್ಲ, ಹೇಳಲಿಕ್ಕೂ ಬಿಡಂಗಿಲ್ಲ. ಇಂಥರ ಅಂಟೆ ಕುಂಟಿ ಆಡಬೇಡಂಗ ಹೇಳ್ತನ್ನ.
ಯಾಕೆ?
ಅಮ್ಮ ಒಳ್ಳೆಯ ಬಟ್ಟೆಯನ್ನು ಹಾಕಿಕೊಂಡು ಬಾ ಅಂತ ಹೇಳ್ಯಾರವಳು.
ಏಯ್, ನಿನ್ನ ಪೆದ್ದ ಅಮ್ಮನಿಗೇನು ಗೊತ್ತು ನನ್ನ ಬಟ್ಟೆ ಬೆಲೆ? ಅಮ್ಮ ಹೇಳಿರುವಂತೆ ಅಮ್ಮ.
ಅದಪ್ಪ ನೀವು ಒಬ್ಬನಪ್ಪ ಮನ್ಯಾಗ ಚಲೋ ಚಲೋ ಅರ್ಬೇಕು ಅಂತ ತಿರುಗಾಡವ.
ಹಾ ಹಾ, ನಾ ಒಬ್ಬನೇ, ನಾನೊಬ್ಬನೇ.
ಹಾ, ನೀ ದಿನ ನೀ ದಿನ ತೊಟ್ಕೊಂಡ್ ತಿರುಗಾಡಿದ್ರ ನಮಗ ಒಂದ್ ಬ್ಯಾಡೇನ್ರಿಪ್ಪ.
ಬೇಕಪ್ಪ. ಏ ಹುಚ್ಚ, ಅಮ್ಮ ನಿನಗೆ ಒಳ್ಳೆಯ ಬಟ್ಟೆಗಳನ್ನು ಹಾಕಿಕೊಂಡು ಬಾ ಅಂತ ಹೇಳಿದರೆ ಹಾ ನೋಡು.
ಹೇಳಲ್ಲ, ನಾಲ್ಕು ಸುಳ್ಳು ಮಾತಾಡೋನು.
ಏಯ್ ಏಯ್,
ಯಪ್ಪ ನಂದಲ್ಲಪ್ಪ, ನಂದಲ್ಲಪ್ಪ, ಆ ಸಂತರ ಐತೆ ಅವ್ರಿಗೆ ಕೊಟ್ಬಿಡು.
ಇಲ್ಲಿದೆ ನಿನ್ನ ಪೋರೆ.
ನಂದಲ್ಲಪ್ಪ, ಯಪ್ಪ ಗುರುಸಿದ್ ಸಂತರ ತಂದ್ರ ಮಾರ್ಯ ಅವ್ರಿಗೆ ಕೊಟ್ಬಿಡೋದು. ನಂದ ಅಲ್ಲೋ ಅದು, ನಂದ ಅಲ್ಲೋ ಅವ್ರಿಗೆ ಕೊಟ್ಬಿಡ.
ಏಯ್, ಇದನ್ನೇ ಸುತ್ತಕೋ, ಬಿಡು ನನ್ನ ಶೆಲ್ಲೆಯನ್ನು.
ಯಾರು ಐತೆ ಯಾರ್ದು ಇದನ್ನ ಇದನ್ನ
ಆ ಆ ಆ
ನೀನ ಹಾಕೋಪ್ಪ.
ಏ, ಸುಮ್ಮನೆ ಹೇಳಬಿಲ್ಲ.
ಎಲ್ಲ ಎಲ್ಲ ಅಮ್ಮ ಹೇಳಿರುವಳು ಅಮ್ಮ.
ಎಷ್ಟು ಚೆನ್ನಾಗಿದೆಯಲ್ಲ ಅವನ ಬೆರಳಲ್ಲಿರುವಂಥ ಉಂಗರವು, ಅದನ್ನು ಹೇಗಾದರೂ ಮಾಡಿ ಎತ್ತಲೇಬೇಕು. ಭರಮಣ್ಣ, ಎಲ್ಲ ಹೋಯೇ ಭರಮರೆಡ್ಡಿ, ಲೇ ಲೇ ಭರಮಣ್ಣ, ನೋಡು ಭರಮಣ್ಣ, ನಿನಗೆ ನನ್ನ ಶಲ್ಲೆಯನ್ನು ಕೊಡುವೆನು.
ಆ ವೇಮಣ್ಣ, ಈ ಶಲ್ಯ ನನಗ ಅತ್ಲಾಗೆ ಕೊಡುವೆಯ,
ಹಾ, ಹ್ಮ್, ಹತ್ರಾಗೆ ಕೊಟ್ಟು ಬಿಡುವೆನು.
ನಾ ಇತ್ಲಾಗಿ ಹೋಗಿ ಬಿಡುವೆನು.
ಏ ಹಾಗಲ್ಲೋ, ನನ್ನದೊಂದು ಮಾತು, ಅದನ್ನು ನೀನು ಕೇಳುವೆಯಾ?
ಹಾ, ಏ ಕೇಳ್ತುಲ,
ಹಾಗಾದ್ರೆ ನೋಡು ಭರಮಣ್ಣ, ನಿನಗೆ ನನ್ನ ಶಲ್ಲೆಯನ್ನು ಕೊಡುವೆನು.
ಈ ಕೋರ್ಟ್ ಬಿಡು ಮಹಾರಾಯ.
ಹಾಗಾದರೆ ನೋಡುವಣ್ಣ, ಆ ನಿನ್ನ ಬೆರಳಲ್ಲಿರುವಂಥ ಉಂಗರವನ್ನು ಕೊಡುವೆಯಾ? ಯಾಕೋ ಕೊಡುವುದಿಲ್ಲವೇ? ಏನು?
ಏ ಹುಚ್ಚ, ಏನಂದೆ?
ವೇಮಣ್ಣ, ನಿನಗೆ ಉಂಗರವು ಬೇಕೆ?
ಹಾ, ಹೌದು ಭರಮಣ್ಣ.
ಏ ಮಾರಾಯ,
ಆ ಉಂಗರವು ನನಗೆ ಬೇಕು.
ಏ ಮಾರಾಯ, ನೀ ಇದನ್ನ ಒಯ್ದ ಆ ಸೂಳ್ಯವ
ಹಾ. ಹಾ ಹಾ. ಹೇ! ಏನಂದೆ?
ಸೂಳ್ಯವಕ್ಕೆ ಕೊಡ್ತೀಯೋ ಮಾರಾಯ?
ಪೆದ್ದ, ಲೇ ಲೇ ಹುಚ್ಚ, ಈ ನಿನ್ನ ಸೊಟ್ಟ ಒಂದು ಉಂಗರವು ಅಷ್ಟೇ ಏಕೋ?
ಮತ್ತೇನು ಕಾಪಾಕಿದೆಯೋ?
ಅವರಿಗಾಗಿ ಇಡೀ ನನ್ನ ಸರ್ವಸ್ವವನ್ನೇ ದಾರಿ ಎರೆದು ಕೊಡುವೆನು.
ಹಾ, ಈ ಲೈಟ ಮಾಯಕ್ಕ ಎಲ್ಲ ಕೊಟ್ಟೆ ಬಿಡ್ಬೇಡಪ್ಪ ನೀ. ಕೊಟ್ಟು ಹರಗ್ಯದ ಬಳು ಬಾಳ ಬಂದು ಬೆನ್ನ ಹತ್ತಾರ ನಿನಗ.
ಏ ಹುಚ್ಚ, ನೋಡು, ನಿನಗೆ ವೇಶ್ಯೆಯರ ಮಹಿಮೆಯನ್ನು ಹೇಳುತ್ತೇನೆ, ಚೆನ್ನಾಗಿ ಕೇಳು.
ಹಾ ನೋಡ್ಪ ವೇಮಣ್ಣ, ಬಳು ಬಾಳ ಗ್ರಾಮಕ್ಕೆ ಬಂದ ಎಲ್ಲಮ್ಮ ತಾಯಿ ಜಾತ್ರೆಯಾಗ ಎಷ್ಟು ಮಂದಿನ ಕೂಡಿಸಿ ಸೂಳ್ಯವನ ಮೇ ಹೇಳ್ತಿ.
ಹಾ ಏ ವೇಶ್ಯರಂದರೆ ನಿನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವರೇನು?
ಏ ಅವ್ರು ಚಲುವನು ವೇಮಣ್ಣ.
ವೇಶ್ಯರಂದರೆ ದೇವಲೋಕದ ಅಪ್ಸರ ಸ್ತ್ರೀಯರಿದ್ದ ಹಾಗೆ.
ಎಲ್ಲೋ ಬ್ರಾಹ್ಮಣ ಹಾಕಿ ಎಷ್ಟು ದೂರ ಹೋಗ್ಯಾರ್ಲಿ ಅವ್ರು. ಏ ನಿಂದ್ರ ನಿಂದ್ರ ನಿಂದ್ರ, ಒಂದು ಸಿಂಗಲ್ ಶಾತನ ಕೊಡ್ತಾನು, ಕುಡ್ದು ಹೋಗಿದ್ರ ನಿಂದ್ರಿ.
ಏ ಪೆದ್ದ, ಹಾಗಲ್ಲು ಹುಚ್ಚ, ನಿನಗೆ ಅವರ ಮಹಿಮೆಯನ್ನು ಹೇಳುತ್ತೇನೆ, ಚೆನ್ನಾಗಿ ಕೇಳು.
ಹಾ ಹೇಳಪ್ಪ, ಏನ ಹೇಳ್ತ ಹೇಳಪ್ಪ.
ನೋಡು ಭರ್ಮಣ್ಣ, ಏ ಸುಮ್ಮನೆ ನಿಲ್ಲು, ನನಗೆಲ್ಲ ಗೊತ್ತು.
ಹಾ ಹಾ
ಹಾ, ನಿನ್ನ ಗತ್ತು ನನಗೆ ಗೊತ್ತು.
ಹಾ ಎಷ್ಟು ಗೊತ್ತಾಯ್ತ ನೋಡೋಣ.
ಹಾ, ಆ ನಾಯಿಯ ಹಾಗೆ ನಿಲ್ಲಬೇಕು. ಹೇಗೆ ಅಂದರೆ ನೋಡು ಭರ್ಮಣ್ಣ, ವೇಷಾಸ್ತ್ರೀ ದರ್ಶನ ಪುಣ್ಯಂ, ಸ್ಪರ್ಶನಂ ಪಾಪನಾಶನ, ಹಾ
ಗೊತ್ತಾಗಿಲ್ಲ. ಐಸಿರಿ ಆಗೈತಿ. ಹಾ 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 ಹಾ
ಚುಂಬನಂ ಸುಖಮಾಪ್ನೋತಿ, ಸಂಭೋಗಂ ಸ್ವರ್ಗ ಸಾಧನ.
ಹಾ ಹಾ
ಹಾ ಹೀಗಿದೆಯೋ ವೇಶ್ಯರ ಸೊದೆ?
ಹಾ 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 ಹಾ
ನಿನ್ನಂಥ ಹುಚ್ಚನಿಗೆ ಹೇಗೆ ತಿಳಿಯಬೇಕು?
ಹಾ ಹಾ
ಲೇ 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 ಲೇ.
ಹಾ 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 ಹಾ. ವೇಮಣ್ಣ,
ಆ
ಈಗೆಲ್ಲ ಹೇಳೇ ಬಿಟ್ಟನಪ್ಪ ನೀ.
ಏನೋ ತಿಳಿಯಲಿಲ್ಲವೇನೋ?
ಗೋಮಾರಯ್ಯ, ಯಾನ ಹೇಳಿದನು ಗಾಜಿ ಬಿಜಿ ಗಾಜಿ ಬಿಜಿ ಗಾಜಿ ಬಿಜಿ ಗಾಜಿ ಬಿಜಿ. ನನಗ ತಿಳುವಂಗ ಹೇಳಪ್ಪ, ತಿಳುವಂಗೆ.
ತಿಳುವಲ್ಲು ಹುಚ್ಚ, ತಿಳಿಯುವ ಹಾಗೆ.
ಹ್ಮ್ ಹಾ ಕಂಗ ಹೇಳಲ್ಲ ಮತ್ತ.
ಹಾ ಹಾ ನೋಡು ಭರಮಣ್ಣ, ನಿನಗೆ ತಿಳಿಯುವ ಹಾಗೆ ಹೇಳಬೇಕಾದರೆ ಅವರನ್ನು ಕಂಡ ಕೂಡಲೇ ಪುಣ್ಯ ಬರುತ್ತದೆ, ಪುಣ್ಯ.
ಹ್ಮ್ ಹ್ಮ್ ಶಬಾಷ್ ಗಬ್ರು.
ಯಾಕೋ?
ಶಬಾಷ್ ಗಂಡ್ ಗಬ್ರು.
ಯಾಕೋ?
ಈ ಭೂಮಿ ಮ್ಯಾಗ ನಿಮ್ಮಂತವ್ರು ಹೆಚ್ಚಾಗಿ ಹುಟ್ಟಿರ್ತ ಹೇಳಿ ಗೃಹಲಕ್ಷ್ಮಿ ರೊಕ್ಕ ಸರಿಯಾಗಿ ಬರುವಲ್ಲ ನಮ್ಮ ತಾಯಿಗಳಿಗೆ.
ಹಾ ಹಾ. ಏ ಹುಚ್ಚ, ಅವರನ್ನು ಸ್ಪರ್ಶಿಸಿ ಹೋದರೆ ಇದ್ದ ಪಾಪವೆಲ್ಲ ಸರ್ವ ನಾಶವಾಗಿಯೇ ಬಿಡುತ್ತದೆ.
ಹ್ಮ್ ಏ ಅಟ್ ಕ್ಯಾಡ್ ತುಳ್ತಾನಪ್ಪ ಅವ್ರದ್ದು.
ಏ ಏ ಹಂತಿ ಕಟ್ಟಿರುವೆ ಏನು?
ಹಾ ಏ ನೀನು ಅಂದ್ಲೆ ಮತ್ ನಾಶ ಅಂತ ಹೇಳಿ.
ಇದ್ದ ಪಾಪವನ್ನು ಇಲ್ಲದಂತೆ ಮಾಡುವುದಕ್ಕೆ ನಾಶವೆಂಬ ಶಬ್ದವನ್ನು ಉಪಯೋಗಿಸುವರು.
ಓಹೋ, ಹೆಂಗ ಅಂದ್ಯ? ಮುಂದೆ ಏನಾಕತ್ತಪ್ಪ?
ಹೌದು ನೋಡು ಭರಮಣ್ಣ, ಅವರನ್ನು ಚುಂಬಿಸಿ ಒಳಗೂಡಿದರೆ ಸ್ವರ್ಗದಂತ ಸುಖವೇ ಪ್ರಾಪ್ತಿಯಾಗಿ ಬಿಡುತ್ತದೆ.
ಹ್ಮ್ ಹ್ಮ್ ಏ ಆಮ್ಯಾಲ ಸತ್ತ ಹೋಗುದಾನ ಅಲ್ಲಿಗೆನ ಬಡಿದ.
ಸತ್ತ ಬಳಿಕ ಸಿಗುವ ಸುಖವದಲ್ಲ, ಈಗಲೇ ಇದ್ದಾಗಲೇ ಇದೇ ಕ್ಷಣವೇ ಪಡೆಯುವಂತಹ ಸುಖನೋ.
ಏ ಇವಾಗ ಪಾಕಾಶ್ ಇವಾಗ ತೊಂದ್ರಪ್ಪ.
ಹಾ ಹಾ ಏ ಏ ಹುಚ್ಚ ನೋಡು, ಇದನ್ನು ನಾನು ಕಲ್ಪಿಸಿಕೊಂಡು ಹೇಳುವುದಲ್ಲ.
ಹಾ ಮುಂದೆ ಏನಾಗತ್ತಪ್ಪ? ಹಾ ಹ್ಮ್ ಹ್ಮ್
ಹಿಂದಿನ ಮಹಾನ್ ಕವಿಗಳು, ಹಿಂದಿನ ಹಿಂದೆ ಮಹಾನ್ ಕವಿಗಳು ಈ ರೀತಿಯಾಗಿ ಅಭಿಪ್ರಾಯ ಪಟ್ಟಿರುವರು.
ಹ್ಞೂ ಹಿಂದಿನವರು. ಹಾ ಏ ಕಪ್ಪೆ, ಸೂಳೆಯರ ಸಂಘವೆಂಬ ನರಕದಲ್ಲಿ ಬೆದ್ದು ಹೊರಳಾಡಿದ್ರು ಕಪ್ಪೆ, ಮ್ಯಾಲ ಬಾಳಿ ಸೊಪ್ಪೆ.
ಏನಂದೆ? ಯಾಕೋ
ನೀನು ಸಂಸ್ಕೃತ ಭಾಷೆಯಲ್ಲಿ ಹೇಳಿದರೆ ನಾನು ಅಚ್ಚ ಕನ್ನಡದಾಗ ಆ ಸೂಳೆ ಒಂದು ಹೇಳ್ತೀನಿ ಕೇಳಲೇ ಇಲ್ಲಿ.
ನೀನು ಹೇಳುವೆಯಾ?
ಏ ಹೇಳ್ತಲ್ಲ.
ಏ ನಿನಗೂ ಗೊತ್ತೇನು?
ಹ ಏ ಗೊತ್ತಷ್ಟ ಯಾಕೋ ಮಹಾರಯ್ಯ, ಅವ್ರ ಐದ್ ದೇಶ ಐದ್ ದೇಶಿ.
ಹಾ ಓಹೋ ಹಾ
ಹ್ಞೂ ಇನ್ನು ಹದಿಮೂರು ದೇಶಿ ಮಾಡಾವಿದ್ನ್ಯಾ ಜ್ವಾಳ ತುಟ್ಟಾಗ ನನ್ನ ಬಿಟ್ಟಾನೆ.
ಮತ್ತೇನಾತಪ್ಪ? ಇರದೇ ಇದ್ದರೆ?
ಇರದೇ ಇದ್ರನ ಗೊಂಜಾಳದ ಒಂದು ಮುಟ್ಕಿ ಗುಗ್ರಿ ಹಾಕಿ ಗೊಮ್ಮವನ ಎತ್ನೆ.
ಓಹೋ ಏ ಇರಲಿ, ಹೇಳು ಹೇಳು ನೋಡೋಣ.
ನೋಡು ವೇಮನ್ನ, ಸೂಳೆಯರ ಮನೆಗೆ ಹೋಗಲು ಮೊದಲು ಕೊಡುವರಪ್ಪ ಎಲೆ ಅಡಿಕೆ ತಾಟು,
ಹಾ, ಇದು ಮಾತ್ರ ಸತ್ಯ,
ಆಮೇಲೆ ಬೇಡುವರಪ್ಪ ಎರಡು ಸಾವಿರ ರೂಪಾಯಿಯ ನೋಟು.
ಇದು ನಿಜಾನೇ.
ಅದನ್ನು ಕೊಡದಿದ್ದರೆ ಮಾರಿಸುವರೋ ನಿನ್ನ ಮೈ ಮೇಲಿನ ಶರಟು.
ಆಮೇಲೆ
ಆಮೇಲೆ ಏರಿಸುವರು ಮುನ್ಸೂಪನ ಕೋರ್ಟು. ಹೀಗಿದೆ ಸೂಳೆಯರು ಬಹಳ ಬೆರಕಿಯರ ವೇಮನ್ನ, ನಾನು ಹೇಳ್ತನೋ ನಿಮ್ಮ
ನನ್ನ ಶಲ್ಯ ತೆಗೆದುಕೊಂಡು ನನ್ನ ಮುಂದೆ ನಿಂತು ನನಗೆ ವೇಮಣ್ಣ ವೇಮಣ್ಣ ಅಂತ ವೇದಾಂತ ಮಾಡತ್ತಿರುವೇನೋ?
ಏ ವೇದಾಂತ ಲೋಪ ಇದೆ, ಸಿದ್ಧಾಂತನೇ ಹೌದು.
ಏ ಮತ್ತೇನಿದು? ನಿನ್ನ ಮಾತು ವೇದಾಂತವೂ ಅಲ್ಲ, ಸಿದ್ಧಾಂತವಂತೂ ಮೊದಲೇ ಅಲ್ಲ, ಒಂದು ತರ ಹುಚ್ಚ ಅಂತ ಅರ್ಥ.
ಹ್ಞೂ ಮತ್ತೆ ಇರ್ಲಿ ಬಿಡಪ್ಪ, ಯಾ ಅಂತ ಯಾಕೆ ಆಗವಲ್ಲಕ್ಕ. ಈಗ ನನಗೆ ಏನಾರ ಮಾಡಂತೀಪ್ಪ?
ನೋಡುವಣ್ಣ, ಬಾ ಇಲ್ಲಿ.
ಆ
ನೋಡು, ನಾನು ನೀನು ಒಳ್ಳೆಯ ಜೋಡಿ ಅಲ್ಲವೇ?
ಹ್ಮ್ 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 ಹ್ಮ್.
ಅಣ್ಣ ತಮ್ಮಂದಿರಲ್ಲವೇನು? ಹಾಗಾದ್ರೆ ನೋಡು ಅಣ್ಣ, ಆದೆವು ನಾವು ಎಂದು ಬಲ್ಲ ಜೋಡಿ, ಅಂದದಿ ಚಂದದಿ ನಾವು ಕೂಡಿ. ಆದೆವು ನಾವು ಎಂದು ಬಲ್ಲ ಜೋಡಿ, ಅಂದದಿ ಚಂದದಿ ನಾವು ಕೂಡಿ. ಸಾಗಲಿ ಗಾಡಿದು, ಸಾಗಲಿ ಗಾಡಿದು, ಸಾಗಲಿ ಗಾಡಿದು.
ಸಾಗಲಿ ಗಾಡಿ,
ಏನು ಜೋಡಿ ಅಂದ ಮೇಲೆ ಹೋಗಿ ಬಿಡುವುದೇನು?
ಸಾಗಲಿ ಗಾಡಿ, ಗಾಡಿ ನಿಂದ್ರಾಗಿಲ್ಲ ಮತ್ತದು.
ಏ ಏ ಬರ್ಮಣ್ಣ, ಸುಮ್ಮನೆ ಕೊಡುವೆಯೋ ಇಲ್ಲೋ?
ಯಪ್ಪ, ಈ ವರ್ಷ ದೇವಿ ಜಾತ್ರೆ ಮುಂಗುರ ಮೇಲೆ ಕೂತೈತೆ ಅನ್ನತ್ನ ವೇಮಣ್ಣ, ನಿನಗೆ ಉಂಗುರವು ಬೇಕೆ?
ಹಾ ಆ ಹೌದು ಪರಮಣ್ಣ.
ತಾಕೊರಪ್ಪ.
ಏ ಹೀಗೆ ನೆಟ್ಟಗೆ ಮಾಡು.
ಏ ನಮ್ದು ಯಾವಾಗಲೂ ವಂಕಪ್ಪ ನಾಯಿ ಬಾಲ್ಯಗತೆ.
ಏನು ಉತ್ಸಾಹ?
ಹ ಹ ಏ ಇದ ಇದ್ರ ಗ್ಯಾಂತ್ಯಾನ ಗಡಿ
ಏ ಇದೇನು ಇದು? ಹಾ ಜನಗಡಿ ಆ ಸುಮ್ಮನೆ ಅಲ್ಲ.
ಒಳಗೋಗ ನಡಿ. ಸಾವಕಾಶ ತಗೋಪ್ಪ.
ಹಾ ಹಾ ನೀ ಸುಮ್ಮನೆ ನಿಲ್ಬೇಕು.
ಹ್ಮ್ ನೀ ನೀ ಗಸಿ ಮಾಡಿದ ಅಮ್ಮನ ಮುಂದೆ ಹೇಳ್ತ ಮತ್ತ.
ಹಾ ಇಲ್ಲ ತಾನಿ.
ಹ್ಮ್ ಹ್ಮ್ ಸಾವಕಾಶ.
ಹಾ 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 ಹಾ
ಹ್ಮ್ ಓ ಯಪ್ಪ, ಅಯ್ಯ ಅಯ್ಯ ಅಯ್ಯ, ಹಾ ಸಾವಕಾಶಪ್ಪ.
ಏ
ಓ ಯಪ್ಪ, ಅಯ್ಯ ಅಯ್ಯ ಅಯ್ಯ, ಸಾವಕಾಶ ಮಾರಾಯ. ಓ ಯಪ್ಪ ಬಿಡು,
ಏ ಮುಟ್ಟಿಲ್ಲೋ.
ಸಾಕ್ ಬಿಡು, ಸಾಕ್ ಬಿಡು ಯಪ್ಪ.
ಏ ಆಗಲ್ಲ.
ಸಾವಕಾಶ ಯಪ್ಪ, ಬಿಡು ಯಪ್ಪ, ಬಿಡು. ತಾರಪ್ಪ ಇನ್ನು
ಹೇ
ಅಷ್ಟಪ್ಪ ಅಷ್ಟಪ್ಪ ಅಂತ ತಕೊಂಡು ನೋಡು
ಯಾಕೆ ಹಾಗಾದರೆ ಇದು
ಬಿಡು. ಅಯ್ಯಪ್ಪ, ಇದು ಬೇರೆ ಬೇಕಾಗಿತ್ತಲ್ಲ ನನಗ. ಹೋಗ್ಲಿ ಬಿಡ್ರ ನಿಮ್ಮ ಅದೇನಪ್ಪ ಅವನು ಬಂಗಾರದ ಶಲ್ಯ ಕೊಟ್ಟ ನೋಡಿ, ಶಲ್ಯ ನಾನೇ ಗೆದ್ದೆ. <laughs>
ಹುಚ್ಚ ಮೊದಲೇ ಹುಚ್ಚ. ಒಂದು ಸೊಟ್ಟ ಬಟ್ಟೆಗಾಗಿ ಉಂಗರವನ್ನೇ ಕೊಟ್ಟು ಹೋದ್ರಲ್ಲ, ಇದನ್ನು ಇದು ನನ್ನ ಪ್ರಿಯರಿಗೆ ಕೊಡುವೆನು. <laughs>